ಹಾಯ್ ಹಲೋ ಸ್ನೇಹಿತರೆ, ನಾನಿವತ್ತು ನಿಮಗೆ ಬೆಳಗಾವಿಯ ಒಂದೊಳ್ಳೆ budget friendly pure veg canteen ತೋರಿಸ್ತೀನಿ ಬರ್ರಿ. ನೀವೇನಾದರೂ ಬಾಕ್ಸೈಟ್ ರೋಡ್ನಲ್ಲಿರೋ ಮರಾಠ ಮಂಡಲ್ ಡೆಂಟಲ್ ಕಾಲೇಜ್ ಹತ್ತಿರ ಇದ್ರೆ ಈ ಕ್ಯಾಂಟೀನ್ಗೆ ಮರ್ಯಾದ ವಿಸಿಟ್ ಮಾಡ್ರಿ. ಈ ಕ್ಯಾಂಟೀನ್ ಹೆಸರು Shri Ekdanta Udupi Canteen. ಇಲ್ಲಿ ನಿಮಗೆ ಕೇವಲ 50 ರೂಪಾಯಿ ಒಳಗೆ ವೆರೈಟೀಸ್ ಆಫ್ ಬ್ರೇಕ್ಫಾಸ್ಟ್ ಸಿಗ್ತೈತಿ. ಉಪ್ಪಿಟ್ಟು, ಪೋಹಾ, ಇಡ್ಲಿ ವಡ, ಬಟಾಟಾ ವಡ, ಪೂರಿ ಬಾಜಿ, ಪಲಾವ್, ಬನ್ ಬಾಜಿ, ರೈಸ್ ಸಾಂಬಾರ್, ಹಿಂಗೆ ಭಾಳ ವೆರೈಟೀಸ್ ಫುಡ್ ಇಲ್ಲಿ ಅವೈಲೇಬಲ್ ಐತಿ. ನಾನು ಬನ್ಸ್ ಮತ್ತು ಮೈಸೂರು ಬಜ್ಜಿ ಟ್ರೈ ಮಾಡಿದೆ. ಟೇಸ್ಟ್ ಅಂತೂ 10 ಔಟ್ ಆಫ್ 10. ಇವರ ಅಡ್ರೆಸ್ ಮರಾಠ ಮಂಡಲ್ ಡೆಂಟಲ್ ಕಾಲೇಜ್ ಎದುರಿಗೆ, ಬಾಕ್ಸೈಟ್ ರೋಡ್, ಬೆಳಗಾವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಹಂಗೆ ನಮ್ಮ ಯುವ ಕ್ಯಾಂಪ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡ್ರಿ.